ನಗರದ ಹೊರವಲಯದಲ್ಲಿದ್ದ ನಮ್ಮ ಮನೆ ಎಂಬ ಅನಾಥಾಶ್ರಮ. ಹೊರಗೆ ನೋಡಲು ಸಣ್ಣ ಹಳೆಯ ಕಟ್ಟಡವಾದರೂ ಅದರೊಳಗೆ ನಗು, ಕಣ್ಣೀರು, ಕನಸು, ಅಪೇಕ್ಷೆಗಳ ಮಿಶ್ರಣವಾಗಿಯೇ ಬದುಕು ಹರಿದಾಡುತ್ತಿತ್ತು. ಇಲ್ಲಿ ವಾಸಿಸುತ್ತಿದ್ದ ಮಕ್ಕಳಿಗೆ ತಂದೆ ತಾಯಿ ಎಂಬ ಸಂಬಂಧ ತಿಳಿದಿರಲಿಲ್ಲ. ಆದರೆ ಪ್ರೀತಿಸುವ ಮನಸ್ಸಿನ ಕೊರತೆಯೇನೂ ಇರಲಿಲ್ಲ. ಈ ಅನಾಥಾಶ್ರಮದ ಮುಖ್ಯಸ್ಥೆ ಶಾಂತಮ್ಮ. ವಯಸ್ಸು ಅರವತ್ತರ ಹೊಸ್ತಿಲಲ್ಲಿದ್ದರೂ ಮಕ್ಕಳ ಮೇಲಿನ ಪ್ರೀತಿಯಿಂದ ಅವರಿಗಾಗಿ ಯುವತಿಯಂತೆ ಶ್ರಮವಹಿಸಿ ದುಡಿಯುತ್ತಿದ್ದರು. ಎಲ್ಲರ ಪ್ರೀತಿಯ ಅಜ್ಜಿಯಾಗಿದ್ದರು. ಬೆಳಗ್ಗೆ ಐದು ಗಂಟೆಗೆ ಎದ್ದು ಎಲ್ಲರಿಗಾಗಿ ಬಿಸಿ ಬಿಸಿ ಅಕ್ಕಿ ಗಂಜಿಯನ್ನು ಮಾಡಿಕೊಡುತ್ತಿದ್ದರು. ಆಶ್ರಮದ ಎಲ್ಲ ಜವಾಬ್ದಾರಿಯನ್ನು ಹೊತ್ತು ಎಲ್ಲರಿಗಾಗಿ ತಾಯಿಯಂತೆ ದುಡಿಯುತ್ತಿದ್ದರು. ದೊಡ್ಡವರು ತಮ್ಮ ತಮ್ಮ ಕೆಲಸಗಳನ್ನು ಮಾಡಿ ಸಣ್ಣವರಿಗೆ ಸಹಾಯ ಮಾಡುತ್ತಿದ್ದರು. ಓದಿನಲ್ಲಿ ಹಿಂದುಳಿದವರಿಗೆ ವಿಶೇಷ ತರಗತಿಗಳು, ಕಲೆ ಕ್ರೀಡೆಗಳಲ್ಲಿ ಆಸಕ್ತಿ ಇರುವವರಿಗೆ ಪ್ರತ್ಯೇಕ ಸಮಯ ನೀಡಿ ಕಲಿಸುತ್ತಿದ್ದರು. ಆದರೆ ಈ ಜೀವನದ ಮಧ್ಯೆ ಒಬ್ಬ ಬಾಲಕ ಮಾತ್ರ ಎಲ್ಲರ ಗಮನ ಸೆಳೆಯುತ್ತಾನೆ. ಆಕಾಶ್. ಹತ್ತು ವರ್ಷದ ಈ ಹುಡುಗ ಬರುವವರನ್ನು ಹೋಗುವವರನ್ನು ನೋಡುತ್ತಾ ನಿಂತು ಬಿಡುತ್ತಿದ್ದ. ಏನಪ್ಪ ಆಕಾಶ್, ಯಾರನ್ನು ಹುಡುಕುತ್ತಿದ್ದೀಯಾ ಎಂದು ಶಾಂತಮ್ಮ ಕೇಳಿದಾಗಲೆಲ್ಲ, ಅಜ್ಜಿ, ನನ್ನ ಅಮ್ಮ ಅಪ್ಪ ಯಾವಾಗ ಬರುತ್ತಾರೆ ಎಂಬ ಪ್ರಶ್ನೆಯನ್ನು ಮುಂದಿಡುತ್ತಿದ್ದ. ಬೆಳಗ್ಗೆ ಶಾಂತಮ್ಮ ಮಕ್ಕಳಿಗೆ ಕತೆ ಹೇಳುತ್ತಿದ್ದಾಗ ಆಕಾಶ ತಾನು ಬಣ್ಣ ಹಚ್ಚುತ್ತಿದ್ದ ಒಂದು ಪುಟ್ಟ ಮರದ ತುಂಡನ್ನು ಹಿಡಿದು ಕುಳಿತಿದ್ದ. ಅದು ಕೇವಲ ಆಟಿಕೆಯಲ್ಲ. ಆಕಾಶ ಅನಾಥಾಶ್ರಮಕ್ಕೆ ಬಂದಾಗ ಅವನು ತನ್ನ ಜೊತೆ ತಂದಿದ್ದ ಒಂದೇ ಒಂದು ವಸ್ತು ಅದೇ. ಸುಮಾರು ನಾಲ್ಕು ವರ್ಷದ ಆ ಪುಟ್ಟ ಮಗುವನ್ನು ಒಬ್ಬ ಮಹಿಳೆ ಮಳೆಯ ರಾತ್ರಿಯಂದು ಅನಾಥಾಶ್ರಮದ ಬಾಗಿಲಲ್ಲಿ ನಿಲ್ಲಿಸಿಕೊಂಡು ಅಳುತ್ತಿದ್ದಳು. ಶಾಂತಮ್ಮ ಹೊರಗೆ ಬಂದು ನೋಡಿದಾಗ ತಾಯಿ ಮತ್ತು ಮಗ ಇಬ್ಬರು ನಡುಗುತ್ತಾ ನಿಂತಿದ್ದರು. ಶಾರದಮ್ಮನನ್ನು ನೋಡಿದ ಕೂಡಲೇ ಆ ತಾಯಿಯು ಮಗುವನ್ನು ಅಲ್ಲೇ ಬಿಟ್ಟು, ಆಕಾಶ ಅನಿವಾರ್ಯ, ಮತ್ತೆ ಬರುವೆ ಎಂದು ಹೇಳುತ್ತಾ ಅಳುತ್ತಾ ಅಲ್ಲಿಂದ ಓಡಿ ಹೋದಳು. ಶಾಂತಮ್ಮನು ಆ ತಾಯಿಯನ್ನು ಕೂಗಿ ಕರೆದರೂ ಆಕೆ ತಿರುಗಿ ನೋಡದೆ ಓಡಿ ಹೋದಳು. ಈ ಮಾತಿನ ನೆನಪು ಶಾಂತಮ್ಮನ ಮನಸ್ಸಿನಲ್ಲಿ ಒಂದು ಬಣ್ಣದ ಕಲೆ. ಆಕೆಯ ಹೃದಯದಲ್ಲಿ ಆ ಮಹಿಳೆಯನ್ನು ದೂಷಿಸುವ ಬದಲು ಒಂದು ನೋವು ಮೂಡಿತ್ತು. ಬಹುಶಃ ಅನಾಥರಾಗಿರುವುದಕ್ಕಿಂತಲೂ ಹೀಗೆ ಅನಿವಾರ್ಯವಾಗಿ ಬಿಟ್ಟು ಹೋಗಲ್ಪಟ್ಟ ಮಕ್ಕಳ ನೋವು ಇನ್ನಷ್ಟು ಆಳವಾದದ್ದು ಎಂದು ಅವರು ನಂಬಿದ್ದರು. ಒಂದು ವರ್ಷದ ನಂತರ, ಹೌದು, ಆಕಾಶ ಅನಾಥಾಶ್ರಮಕ್ಕೆ ಬಂದು ಸರಿಯಾಗಿ ಒಂದು ವರ್ಷದ ಬಳಿಕ ಒಮ್ಮೆ ಅನಾಥಾಶ್ರಮದ ಎಲ್ಲ ಮಕ್ಕಳನ್ನು ಪ್ರವಾಸಕ್ಕೆಂದು ಬೇರೆ ಊರಿಗೆ ಕರೆದುಕೊಂಡು ಹೋಗಲಾಗಿತ್ತು. ಒಂದು ವಾರದ ನಂತರ ಮರಳಿದಾಗ ಶಾಂತಮ್ಮನಿಗೆ ಕಾಗದದ ತುಂಡೊಂದು ಸಿಕ್ಕಿತು. ಅದರಲ್ಲಿ ಆಕಾಶ ಕ್ಷಮಿಸು ಎಂದು ಬರೆದಿತ್ತು. ಆಕಾಶನ ತಾಯಿ ಬಂದು ಹೋಗಿದ್ದಳು ಎಂಬ ಅರಿವಾದಾಗ ಅವರ ಮನಸ್ಸು ಮಮ್ಮಲ ಮರುಗಿತು. ಆಕಾಶನ ನಿರೀಕ್ಷೆ ಎಷ್ಟು ದೊಡ್ಡದೋ ಅವಳ ಅನಿವಾರ್ಯತೆಯೂ ಅಷ್ಟೇ ದೊಡ್ಡದಾಗಿತ್ತೇ? ಈ ಘಟನೆಯ ನಂತರ ಶಾಂತಮ್ಮನ ಪ್ರತಿ ರಾತ್ರಿ ದೇವರಲ್ಲಿ ಬೇಡಿಕೆ ಇಡುತ್ತಿದ್ದಳು, ಆಕಾಶನಿಗೆ ಇನ್ನೆಂದೂ ಯಾರೂ ಬಿಟ್ಟು ಹೋಗದ ಒಂದು ಶಾಶ್ವತವಾದ ಮನೆಯನ್ನು ಕರುಣಿಸು ಎಂದು.
ಎಲ್ಲ ಮಕ್ಕಳು ಅನಾಥರಾಗಿದ್ದರೂ ಅವರೊಳಗಿನ ನೋವು ಒಬ್ಬರಿಗಿಂತ ಮತ್ತೊಬ್ಬರದು ಬೇರೆಯಾಗಿತ್ತು. ಆದರೆ ಆಕಾಶನಲ್ಲಿದ್ದ ನಿರಂತರ ನಿರೀಕ್ಷೆ ಶಾಂತಮ್ಮನ ಮನಸ್ಸನ್ನು ಕರಗಿಸಿಬಿಡುತ್ತಿತ್ತು. ಒಂದು ದಿನ ಶಾಲೆಯಿಂದ ಹಿಂದಿರುಗಿದ ಆಕಾಶ್ ಕೈಯಲ್ಲಿ ಒಂದು ಚಿತ್ರ ಹಿಡಿದು ಓಡಿ ಬಂದ. ಅಜ್ಜಿ ನೋಡಿ, ನಾನು ನನ್ನ ಮನೆಯ ಚಿತ್ರ ಬಿಡಿಸಿದ್ದೇನೆ. ಇಲ್ಲಿ ಅಮ್ಮ, ಅಪ್ಪ, ಇಲ್ಲಿ ನಾನು. ಶಾಂತಮ್ಮ ಅದನ್ನು ನೋಡುತ್ತಾ ಕಣ್ಣೀರಾಗುತ್ತಿದ್ದರು. ಅದೊಂದು ದಿನ ಒಳ್ಳೆಯ ಮನೆ ಖಂಡಿತ ಬರುತ್ತೆ ಅಯ್ಯ ಎಂದು ಆಶ್ವಾಸನೆ ಕೊಡುತ್ತಿದ್ದರು. ಹೃದಯದಲ್ಲಿ ನೋವು ತುಂಬಿಕೊಳ್ಳುತ್ತಿದ್ದರು. ಆಕಾಶನ ಈ ಕನಸನ್ನು ನೋಡುತ್ತಾ ಶಾಂತಮ್ಮ ಕೆಲವೊಮ್ಮೆ ಯೋಚಿಸುತ್ತಿದ್ದರು, ಈ ಹುಡುಗನ ಬದುಕು ಎಲ್ಲಿ ಹೇಗೆ ತಿರುಗುತ್ತದೆ? ಒಂದು ದಿನ ಅನಾಥಾಶ್ರಮಕ್ಕೆ ಹೊಸ ಅತಿಥಿಗಳು ಬಂದರು. ಒಬ್ಬ ಯುವ ದಂಪತಿ, ಆದಿತ್ಯ ಮತ್ತು ನಂದಿನಿ. ಅವರು ತಮ್ಮ ಜೀವನದಲ್ಲಿ ಹಲವು ವರ್ಷಗಳಿಂದ ಮಕ್ಕಳಿಗಾಗಿ ಕಾಯುತ್ತಿದ್ದರು. ಆದರೆ ವಿಧಿಯಾಟಕ್ಕೆ ಮಕ್ಕಳಾಗದೆ ಹೋಗಿತ್ತು. ಆದ್ದರಿಂದ ಈಗ ಅನುಮೋದನೆಯ ಮಾರ್ಗವಾಗಿ ಅನಾಥಾಶ್ರಮದಲ್ಲಿ ಮಕ್ಕಳನ್ನು ಭೇಟಿ ಮಾಡಬೇಕೆಂದು ಬಂದಿದ್ದರು. ಮಕ್ಕಳು ಸಾಮಾನ್ಯವಾಗಿ ಬೇಗ ಬೆರೆಯುವರು. ಆದರೆ ಆಕಾಶ್ ಮಾತ್ರ ದೂರದಿಂದಲೇ ಅವರನ್ನು ನೋಡುತ್ತಿದ್ದ. ಅವನ ಕಣ್ಣುಗಳಲ್ಲಿ ಒಂದು ನಿರೀಕ್ಷೆ, ಒಂದು ಪ್ರಶ್ನೆ. ಆ ದಂಪತಿ ಎಲ್ಲ ಮಕ್ಕಳ ಜೊತೆ ಮಾತನಾಡಿ, ಅವರ ಚಿತ್ರಗಳನ್ನು ನೋಡುತ್ತಾ, ಅವರ ಕನಸುಗಳನ್ನು ಕೇಳುತ್ತಾ ಹೃದಯ ತುಂಬಿಕೊಂಡರು. ಆಕಾಶ್ ಮಾತ್ರ ಅಡುಗೆ ಮನೆಯ ಹತ್ತಿರ ಕುಳಿತು ಕಲ್ಲುಗಳನ್ನು ರಚಿಸುತ್ತಿದ್ದ. ನಂದಿನಿ ಅವನ ಬಳಿಗೆ ಬಂದು ಕೇಳಿದರು, ನೀನು ಏನು ಕಟ್ಟುತ್ತಿದ್ದೀಯಾ ಮೈಸೂರಪ್ಪ? ಆಕಾಶ್ ತಲೆ ಎತ್ತಿ ನೋಡಿ, ಮನೆ, ನನ್ನ ಮನೆ. ಅವಳ ಮನಸ್ಸಿನಲ್ಲಿ ಏನೋ ಹೊಳೆದು ಹೋಯಿತು. ಅವಳು ನಿಧಾನವಾಗಿ ಕುಳಿತು, ಮನೆ ಎಂದರೆ? ಆ ಮಾತು ಕೇಳುತ್ತಿದ್ದಂತೆಯೇ ಆದಿತ್ಯ ಕೂಡ ಬಂದ. ಇಬ್ಬರೂ ಒಂದೇ ಸಮಯದಲ್ಲಿ ಪರಸ್ಪರ ಒಬ್ಬರನ್ನೊಬ್ಬರು ನೋಡಿಕೊಂಡರು. ಈ ಹುಡುಗ ನಮಗೆ ಬೇಕಾದ ಬೆಳಕು ಅಲ್ಲವೇ? ಮುಂದಿನ ಕೆಲವು ದಿನಗಳಲ್ಲಿ ಅವರು ಅನೇಕ ಬಾರಿ ಅನಾಥಾಶ್ರಮಕ್ಕೆ ಬಂದು ಆಕಾಶ್ನ ಜೊತೆ ಸಮಯ ಕಳೆಯುತ್ತಿದ್ದರು. ಅವನಿಗೆ ಕತೆ ಹೇಳುವುದು, ಚಿತ್ರ ಬಿಡಿಸುವುದನ್ನು ಕಲಿಸುವುದು, ಅವನೊಂದಿಗೆ ಆಟ ಆಡುವುದು. ದಿನದಿಂದ ದಿನಕ್ಕೆ ಬಾಂಧವ್ಯ ಗಟ್ಟಿಯಾಗತೊಡಗಿತು. ಒಂದು ಸಂಜೆ ಶಾಂತಮ್ಮ ಆಕಾಶನನ್ನು ಕರೆದರು. ಆಕಾಶ, ಇವರಿಗೆ ನಿನ್ನ ಬಗ್ಗೆ ತುಂಬ ಇಷ್ಟವಾಗಿದೆ. ನೀನು ಇವರ ಜೊತೆಗೆ ಹೊಸ ಮನೆಗೆ ಹೋಗಲು ಸಿದ್ಧವೇ? ಕಣ್ಣಲ್ಲಿ ಒಂದು ಶಾಂತ ಸವಿನುಡಿ. ಅಜ್ಜಿ, ಇವರ ಮನೆಯಲ್ಲಿ ಅಮ್ಮ ಅಪ್ಪ ಇರುವರೇ? ನಂದಿನಿ ಮುಕ್ಕಳಿಸಲಾಗದಂತಹ ಪ್ರೀತಿ ತುಂಬಿ, ಹೌದು ಆಕಾಶ, ನಿನ್ನನ್ನು ತುಂಬ ಪ್ರೀತಿಸುವ ಅಮ್ಮ ಅಪ್ಪ. ಆಕಾಶ ನಿಂತಲ್ಲೇ ಓಡಿ ಹೋಗಿ ಅವರ ಮಡಿಲಿಗೆ ಬಿದ್ದ. ಅವನ ಕಣ್ಣೀರು ಮಾತ್ರ ದುಃಖದ್ದಲ್ಲ, ಖುಷಿಯ, ತೃಪ್ತಿಯ, ಹೊಸ ಬದುಕಿನ ಕಣ್ಣೀರು. ಆಕಾಶ ಹೊಸ ಮನೆಯಲ್ಲಿ ಮೊದಲ ದಿನ ಸ್ವಲ್ಪ ಹೆದರಿದ್ದ. ಆದರೆ ಆ ಮನೆ ಅವನನ್ನು ಅಪ್ಪಿಕೊಂಡಂತೆ ಕಂಗೊಳಿಸಿತ್ತು. ಬೆಳಗ್ಗೆ ಎದ್ದಾಗ ನಂದಿನಿ ಅವನಿಗೆ ಟಿಫಿನ್ ಸಿದ್ಧಪಡಿಸುತ್ತಿದ್ದಳು. ಆದಿತ್ಯ ಅವನನ್ನು ಶಾಲೆಗೆ ಬಿಡುತ್ತಿದ್ದ. ಇದು ಕನಸಲ್ಲವೇ ಎಂದು ಆಕಾಶ ಅನೇಕ ಸಲ ತನ್ನನ್ನೇ ಕೇಳಿಕೊಳ್ಳುತ್ತಿದ್ದ. ದಿನಗಳು ತಿಂಗಳುಗಳಾದವು. ಆಕಾಶ ತನ್ನ ಪಾಠದಲ್ಲಿ, ಕ್ರೀಡೆಯಲ್ಲಿ, ಚಿತ್ರಕಲೆಯಲ್ಲಿ ಮುಂದುವರಿಯತೊಡಗಿದ. ಪ್ರತಿದಿನವೂ ಶಾಲೆಯಿಂದ ಬರುವಾಗ ಅವನು ಜೋರಾಗಿ ಕೂಗುತ್ತಿದ್ದ, ಅಮ್ಮ, ನಾನು ಬಂದೆ. ಅವಳು ಓಡಿ ಬಂದು ಅವನನ್ನು ಅಪ್ಪಿಕೊಂಡಾಗ ಆಕಾಶನ ಅಂತರಾಳದಲ್ಲಿ ತುಂಬಿದ ಖಾಲಿತನ ಸಂಪೂರ್ಣವಾಗಿ ಮಾಯವಾಗುತ್ತಿತ್ತು.
ಆಕಾಶ ತನ್ನ ಯಶಸ್ಸಿನ ಮಧ್ಯೆಯೂ ಶಾಂತಮ್ಮ ಮತ್ತು ಅನಾಥಾಶ್ರಮವನ್ನು ಎಂದೂ ಮರೆತಿಲ್ಲ. ಪ್ರತಿ ತಿಂಗಳಿಗೊಮ್ಮೆ ಅವನು ಅಲ್ಲಿ ಹೋಗಿ ಮಕ್ಕಳೊಂದಿಗೆ ಆಟ ಆಡುತ್ತಿದ್ದ. ಅವರಿಗಾಗಿ ಪುಸ್ತಕಗಳನ್ನು, ಚಾಕ್ಲೇಟುಗಳನ್ನು ತರುತ್ತಿದ್ದ. ನಾನು ಕೂಡ ನಿಮ್ಮಂತೆಯೇ ಇಲ್ಲೇ ಇದ್ದವನೇ ಎಂದು ಹೊಸದಾಗಿ ಬಂದ ಮಕ್ಕಳಿಗೆ ಹೇಳುತ್ತಿದ್ದ. ಒಂದು ದಿನ ನಿಮಗೂ ಮನೆ ಸಿಗುತ್ತದೆ ಎಂದು ಇದನ್ನು ನೀವು ನಂಬಿದರೆ ಸಾಕು. ಶಾಂತಮ್ಮ ಅವನನ್ನು ನೋಡಿ ಹರ್ಷದಿಂದ ಕಣ್ಣೀರಿಡುತ್ತಿದ್ದರು. ನಿನ್ನಂತಹ ಮಕ್ಕಳು ಈ ಮನೆಗೆ ಬೇಕು ಆಕಾಶ ಎಂದು ಹೇಳುತ್ತಿದ್ದರು. ವರ್ಷಗಳು ಕಳೆದವು. ಆಕಾಶ ದೊಡ್ಡವನಾಗಿ ಒಬ್ಬ ಕಲಾವಿದನಾಗಿ ಬೆಳೆದ. ಅವನ ಮೊದಲ ದೊಡ್ಡ ಪ್ರದರ್ಶನದಲ್ಲಿ ನಮ್ಮ ಮನೆ ಎಂಬ ಚಿತ್ರದ ಮುಂದೆ ಕೂಡಿಬಂದ ಜನರ ನಡುವೆ ಶಾಂತಮ್ಮ, ಆದಿತ್ಯ, ನಂದಿನಿ ಎಲ್ಲರೂ ಇದ್ದರು. ಚಿತ್ರದಲ್ಲಿ ಏನು ಇದ್ದಿತು ಗೊತ್ತೇ? ಒಂದು ಹಳೆಯ ಅನಾಥಾಶ್ರಮದ ಕಟ್ಟಡ, ಅದರ ಬಾಗಿಲಿನಲ್ಲಿ ನಿಂತಿರುವ ಸಣ್ಣ ಹುಡುಗ, ದೂರದಲ್ಲಿ ಬೆಳಕು ಹರಡಿದ ಮನೆ ಮತ್ತು ಮಧ್ಯೆ ಒಂದು ಸೇತುವೆ. ಆಕಾಶ್ ಮೈಕ್ ಹಿಡಿದು ಹೇಳಿದ, ಈ ಸೇತುವೆ ನನ್ನ ಬದುಕು. ಅನಾಥಾಶ್ರಮ ನನ್ನ ಆರಂಭ. ನನ್ನ ಅಮ್ಮ ಅಪ್ಪ ನನ್ನ ಬೆಳಕು. ನನಗೆ ಪ್ರೀತಿಯನ್ನು ಕಲಿಸಿದ ಶಾಂತಮ್ಮ, ಬದುಕಿಗೆ ಅರ್ಥ ನೀಡಿದ ಅಮ್ಮ ಅಪ್ಪ, ನಿಮ್ಮೆಲ್ಲರಿಗೂ ನಾನು ಇಂದು ಏನು ಆಗಿದ್ದೇನೋ ಅದೇ ನನ್ನ ಕಥೆ. ಸಮಾರಂಭದ ಮೆಟ್ಟಿಲಲ್ಲಿ ನಿಂತಿದ್ದ ನಂದಿನಿ ಕಣ್ಣೀರನ್ನು ಮುಚ್ಚಿಟ್ಟುಕೊಳ್ಳಲಾರದೆ, ಇದಕ್ಕಿಂತ ದೊಡ್ಡ ಸಂತೋಷವೇನಿದೆ ಎಂದರು. ಆಕಾಶನ ಕಥೆ ಒಂದು ಮಗುವಿನ ಬದುಕನ್ನು ಮಾತ್ರ ಬದಲಾಯಿಸಲಿಲ್ಲ, ಅನೇಕ ದಂಪತಿಗಳ ಹೃದಯವನ್ನು ತಟ್ಟಿತು. ಆ ವರ್ಷದಲ್ಲಿ ಅನಾಥಾಶ್ರಮದಿಂದ ಗರಿಷ್ಠ ಮಕ್ಕಳು ಮನೆ ಕಂಡರು. ಹೀಗೆ ಒಂದು ಸಣ್ಣ ಮಗುವಿನ ಕನಸು ಅನೇಕರ ಬದುಕಿನ ದೀಪವಾಯಿತು. ಈ ಕಥೆಯನ್ನು ಕೇಳಿದ ಎಲ್ಲರಿಗೂ ಧನ್ಯವಾದಗಳು. ಮುಂದೆ ಮತ್ತೊಂದು ಕಥೆಯೊಂದಿಗೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.